ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡೇನಿ. ಮತ್ತೇನಿಲ್ಲ, ಸಮಾಚಾರ ಸಮಾಚಾರ ಐತಿ. ಏನಪ್ಪಾ ಅಂತಂದ್ರೆ ಇವತ್ತ home made ac ಹೆಂಗೆ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಹೇಳ್ತೀನಿ. ಕೆಟ್ಟ ಬ್ಯಾಸಿಗೆ ಅಂದ್ರೆ ಬ್ಯಾಸಿಗೆ ಐತಿ ಹೇಳ್ತೀನಿ ನಿಮ್ಗೆ. ಹೊರಗೆ ನೋಡ್ರ ಧಗ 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 ಅಂತೇಳಿ ಉರಿ ಹತ್ತಿದ್ದು ಝಳ ಹೆಂಗೆ ಬಡಿತೈತಿಲ್ಲ ಹಂಗೆ ಝಳ ಬಡಿಯಾತೈತಿ. ಸೊ ಅದಕ್ಕೆ ಒಂದು ಹೊಸ ಎ ಸಿ ಕಂಡಿಡ್ತೀನಿ ಮನೆಯೊಳಗೆ, home made A C. So ಹೆಂಗೆ home made ac ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾನಂತ ಮನೆಯೊಳಗೆ ನಿಮ್ಮ ಬೆಡ್ರೂಮ್ದಾಗ ನೋಡ್ರಿ, ಬರ್ರಿ ಹೇಳ್ಕೊಡ್ತೀನಿ. ಅದು ಎ ಸಿ ಮಾಡೋಣ ಹೇಳೋಣ. Okay done. ಫಸ್ಟ್ಗೆ ಏನಪ್ಪ ಅಂತಂದ್ರೆ ಬಾತ್ರೂಮ್ ಹೋಗೋದೈತಿ, ಒಂದು ಚರಿಗೆ ಫುಲ್ ನೀರು ತೊಗೊಳೋದೈತಿ. ನೀರು ತೊಗೊಂಡು ಏನು ಮಾಡೋದು ಅಂತೇಳಿ ನೋಡ್ರಿ. ಅದು ಎ ಸಿ ಮಾಡೋಣ, ಹಿಂಗೆ ನೀರು ತಗೊಳೋದೈತಿ. ಎ ಸಿ ಚಾಲು. ಅದು ನೋಡು ಅಡ್ಡು, ಎ ಸಿ ಎಷ್ಟು ಬೇಕು ನೋಡು. ಅದು
ನಂಗೆ ಜರ ಬೇಕು.
ಅದು ಈಗ ಎ ಸಿ ಎಷ್ಟು ಬೇಕಂತ ಹೇಳ್ತಾವು. ನೈನ್ಟೀನ್ ಏಯ್ಟೀನ್ ಫಿಫ್ಟೀನ್ ಎಷ್ಟು ಬೇಕು ಎ ಸಿ?
ನಂಗೆ ಜರ.
ಜರ ಬೇಕು ಸ್ವಲ್ಪ. ಬ್ಯಾಸ್ಗೆ ಕೆಟ್ಟ ಜರ ಜರ ಎ ಸಿ ಏನು ಮಾಡೋದು?
ಹಾಕು.
ಹಿಂಗೆ ತಗೋದೈತಿ, ನೀರು ಹೊಡ್ಕೊಳ್ದೈತಿ ಫುಲ್ಲ. ನೀರು ತೋರಿಸಲಿ
ನನ್ನ ಕಡೆ, ನನ್ನ ಕಡೆ ಹೊಡಿ.
ಕೆಳಗೆಲ್ಲ ನೀರು ನೋಡ್ರಿ ಎಷ್ಟು ಹೊಡ್ಕೋಬೇಕು ನಿಮ್ಗೆ. ಎಷ್ಟು ಎ ಸಿ ಹೆಚ್ಚು ಕಡಿಮೆ ಇಲ್ಲೇ ಹೊಡ್ಕೊಳ್ಳೋದು ನೀರ. ಎ ಸಿ
ನಂಗೆ ಜರ ಬೇಕು, ನಂಗೆ ಜರ ಬೇಕು.
ಎ ಸಿ ಹೆಚ್ಚು ಬೇಕಾದ್ರೆ ನೀರು ಹೆಚ್ಚು ಹೊಡ್ಕೊಳ್ದೈತಿ. ತೋರ್ಸಂತ ಎ ಸಿ ಕಡಿಮೆ ಬೇಕಾದ್ರೆ ನೀರು ಕಡಿಮೆ ಹಾಕೊಳೈತಿ. ಹಿಂಗೆ ಹೊಡೆಯೋದು ಹಿಂಗೆ ಬರೇ ಇಷ್ಟ ನೋಡ್ರಿ.
ನಂಗೆ ಜರ ಬೇಕು.
ಇದು ಎ ಸಿ. ಈ ಚಾದರ್ಗೂ ಎ ಸಿ ಬೇಕಾದ್ರೆ ಇದಕ್ಕೂ ಹೊಡ್ಕೊಳ್ಳೋದು.
ಏ ಮಮ್ಮಿ ಹೊಡೆದಲ್ಲ.
ನಮ್ಮ ಮಮ್ಮಿ ಹೊಡೆದಿಲ್ಲ ಸರಿ. ತೆಲ್ದುಮ್ಗೆ ಬೇಕಾದ್ರೆ ತೆಲ್ದುಮ್ ಹೊಡ್ಕೋಬೇಕು. ಹೊಡ್ಕೋರಿ ಹಿಂಗ. ಇಷ್ಟು ಮಾಡ್ರಿಪ್ಪ ಅಂತಂದ್ರೆ ಅಲ್ಲಿ ಈಗ ನೋಡಿದ್ರಿ ನಾವು ಹೆಂಗೆ ಎ ಸಿ ಮಾಡಿದ್ವು ಅಂತೇಳಿ. ಇಷ್ಟು ಮಾಡ್ರಿಪ್ಪ ಅಂತಂದ್ರೆ ಫಸ್ಟ್ ಕ್ಲಾಸ್ ಒಂದು ಎ ಸಿ ಆಕೈತಿ. ಇಲ್ಲಿ ನೋಡ್ರಿ, ಫುಲ್ ಎಲ್ಲ ಹಸಿ ಮಾಡ್ಕೊಂಡ್ರಂದ್ರೆ ಆರಾಮ ತಂಪ ಗಾಳಿ. ಹಿಂಗೆ ಕೂಲರ್ ಪಿಲ್ಲರ್ ಕೂಲರ್ ಅಥವಾ ಫ್ಯಾನ್ ಏನ್ರ ಇತ್ತಂದ್ರೆ ಫ್ಯಾನ್ ಹಚ್ಕೋರಿ, ಆರಾಮ್ ಕೋಲ್ಡ್ ಬರ್ತೈತಿ. ಆರಾಮ್ ಸರಿ ನಿದ್ದೆ ಮಾಡ್ಬೋದು ಇಂಥ ಬ್ಯಾಸಿಗ್ಯಾಗ. ಹೆಂಗೈತ್ರಿ ಎ ಸಿ ರೀ? ಈಗ ನಮ್ಮ ಅದ್ದು ಮರಿ ಹೇಳ್ತೈತಿ ಎ ಸಿ ಹೆಂಗೈತಂತ. ಹೆಂಗೈತಪ್ಪು ಎ ಸಿ?
ಮಸ್ತ್ ಐತಿ.
ಮಸ್ತ್ ಐತಿ, ಸೂಪರ್ ಐತಿ ಅಂತ ಹೇಳಿ.
ಸೂಪರ್ ಐತಿ.
ಹಾಂ, ಆರಾಮ್ ನಿದ್ದೆ ಹತ್ತೈತಿಲ್ಲ.
ಹ್ಮ್.
ಇವರು ಎ ಸಿ ಹಾಕೊಂಡು ಮಕ್ಕೊಂಡಾರ, ಮಕ್ಕೊಂಡಂತಹ ಎ ಸಿ ಅಭಿಮಾನಿ ಇವ್ರ. ಸೊ ಇವ್ರ ಎಕ್ಸ್ಪೀರಿಯನ್ಸ್ ಹೇಳ್ಯಾರಂತ. ಈಗ ಹೆಂಗೈತದ್ದು ಇನ್ನೊಂದ್ಸಲ ಹೇಳ್ಬಿಡು. ನೀವು ಎಲ್ಲರೂ ಎ ಸಿ ಹಾಕೋರಿ, ಹಿಂಗೆ ಎ ಸಿ ಆರಾಮ್ ನಿದ್ದೆ ಮಾಡ್ರಿ ಅಂತ ಹೇಳು.
ನೀವು ಎಲ್ಲರೂ ಎಸಕಿರಿ ಆರಾಮ್
ಹಾಂ, ಓಕೆ ಡನ್.
ಹಚ್ಚಿ.
ಹಾಂ, ಈಗ ಮತ್ತೆ ಮುಂದಿನ ಹುಡ್ದಾಗ ಸಿಗೋಣ ಅಂತ. ಅಲ್ಲಿ ತನಕ ಹಾಂ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎ ಸಿ ಈ ಎ ಸಿ ನಿಮಗೆ ಚಲೋ ಅನಿಸ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಂ ಅಣ್ಣ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ.